ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಸಿಂಪಲ್ ಆಗಿ ಒಂದು ಮೀನಿನ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಕೊನೆ ತನಕ ನೀವು ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಇತರರಿಗೂ ಶೇರ್ ಮಾಡಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ಬನ್ನಿ ಈ ಅಡುಗೆ ಶುರು ಮಾಡೋಣ. ಇಲ್ಲಿ ನಾನು ಅರ್ಧ ಚಮಚ ಜೀರಿಗೆ, ಕಾಲು ಚಮಚ ಕಾಳುಮೆಣಸು, ಕಾಲು ಚಮಚ ಓಂಕಾಳು, ಅದು ಕಾಲು ಚಮಚಕ್ಕಿಂತಲೂ ಕಡಿಮೆ ಮೆಂತ್ಯ ಕಾಳು, ಆಮೇಲೆ 2 ಚಮಚ ಕೊತ್ತಂಬರಿ ಬೀಜ. ಇದನ್ನು ನಾವು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈ ಥರ ನೀವು ಈ ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ತಣ್ಣಗಾದ್ಮೇಲೆ ನಾವು ಹುಡಿ ಮಾಡ್ಕೋಬೇಕು. ಹೀಗೆ ಹುಡಿ ಮಾಡ್ಕೊಂಡು ಇಟ್ಟರೆ ನೀವು ಯಾವಾಗ ಬೇಕಾದರೂ ದಿಢೀರಾಗಿ ಮೀನಿನ ಮಸಾಲೆ ಮಾಡ್ಕೋಬಹುದು. ಇವಾಗ ಇದು ತಣ್ಣಗಾದ್ಮೇಲೆ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದನ್ನು ನುಣ್ಣಗೆ ಪುಡಿ ಮಾಡಿಕೊಳ್ಳುವ. ಬ್ಯಾಚುಲರ್ ಇದ್ದವರಿಗೆ ಇದು ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಈಗ ಇದು ಫೈನಾಗಿ ಪೌಡ್ರ್ ಆಯಿತು. ಇವಾಗ ನಾನೊಂದು ಮಣ್ಣಿನ ಪಾತ್ರೆಗೆ ಸ್ವಲ್ಪವೇ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಅರ್ಧ ಚಮಚದಷ್ಟು ಸಾಸಿವೆ ಹಾಕಿ ಸಾಸಿವೆ ಸಿಡಿಬೇಕು. ನೋಡಿ, ಈಗ ಸಾಸಿವೆ ಪಟಪಟ ಅಂತ ಉಂಟು. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿದೆ. ಆಮೇಲೆ ಒಂದು ಈರುಳ್ಳಿಯನ್ನು ಸಣ್ಣಗೆ ಹಚ್ಚಿ ಹಾಕೋಬೇಕು. ಒಂದು ದೊಡ್ಡ ಈರುಳ್ಳಿ ಸಣ್ಣಗೆ ಹಚ್ಚಿ ಹಾಕೋಬೇಕು. ನೋಡಿ, ಇವಾಗ ಈರುಳ್ಳಿಯನ್ನು ನಾವು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಇದು ಈರುಳ್ಳಿ ಫ್ರೈ ಆದ ನಂತರ ನಾವು ನೋಡಿ ಜಜ್ಜಿದ ಬೆಳ್ಳುಳ್ಳಿ ಮತ್ತು ಶುಂಠಿ ಇದನ್ನು ಜಜ್ಜಿ ಇಟ್ಕೊಂಡಿದ್ದೆ. ಅದರಲ್ಲಿ ಒಂದು ಚಮಚದಷ್ಟು ಹಾಕಿದೆ ನಾನು ಸಣ್ಣ ಚಮಚದಲ್ಲಿ. ಇದನ್ನು ಸ್ವಲ್ಪ ಹುರಿದು ನಂತರ ನಾವು ಕಾಯಿ ಮೆಣಸನ್ನು ಸೇರಿಸ್ಕೋಬೇಕು. ನಾನಿಲ್ಲಿ 4 ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕಿದೆ. ಇವನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಳ್ಳುವ. ಇವಾಗ 2 ದೊಡ್ಡ ಟೊಮೆಟೊವನ್ನು ನಾನು ಇದನ್ನು ರುಬ್ಬಿ ಹಾಕ್ತಾ ಇದ್ದೇನೆ. ತುಂಬ ರುಚಿಯಾಗ್ತದೆ ಫ್ರೆಂಡ್ಸ್. ಹೀಗೆ ಒಮ್ಮೆ ನೀವು ಖಂಡಿತ ಮೀನಿನ ಮಸಾಲೆಯನ್ನು ಟ್ರೈ ಮಾಡಿ. ಇವಾಗ ನೋಡಿ, ಟೊಮೆಟೊ ಚೆನ್ನಾಗಿ ಫ್ರೈ ಆದ ನಂತರ ನಾವು ಅಚ್ಚ ಖಾರದ ಪುಡಿಯನ್ನು ಹಾಕೋಬೇಕು. ನೋಡಿ, ಇಲ್ಲಿ ಮೆಣಸಿನ ಹುಡಿಯನ್ನು ನಾನು ಸಣ್ಣ ಚಮಚದಲ್ಲಿ 3 ಚಮಚದಷ್ಟು ಹಾಕ್ತಾ ಇದ್ದೇನೆ. ಆಮೇಲೆ ನಾವು ಮೊದಲೇ ಹುಡಿ ಮಾಡಿಟ್ಟ ಈ ಮಸಾಲೆ ಪುಡಿಯನ್ನು ನಾವಿಲ್ಲಿ ಹಾಕೋಬೇಕು 1.5 ಚಮಚದಷ್ಟು. ಇವಾಗ ಇವೆಲ್ಲವನ್ನು ನಾವು ಚೆನ್ನಾಗಿ ಹುರ್ಕೋಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಹಾಗೂ ಇತರರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿಯನ್ನು ನಾನು ನೆನೆಸಿದ್ದೆ, ಅದರ ನೀರನ್ನು ಕೂಡ ಇದಕ್ಕೆ ಸೇರಿಸ್ಕೋಬೇಕು. ಮೀನಿನ ಪ್ರಮಾಣ ಜಾಸ್ತಿ ಇದ್ದರೆ ನೀವು ಜಾಸ್ತಿ ಕ್ವಾಂಟಿಟಿಯನ್ನು ಕೂಡ ಜಾಸ್ತಿ ಮಾಡ್ಕೋಬೇಕು. ಇಲ್ಲಿ ನಾನು 3 ಮೀನನ್ನು ತಗೊಂಡಿದ್ದೇನೆ, bangude ಮೀನು. ಇವಾಗ ಇದಕ್ಕೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನು ಕೂಡ ಸೇರಿಸಿದೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ನಿಮ್ಮ ಅನುಸಾರ ನೀವು ಉಪ್ಪು ಮತ್ತು ಖಾರ ನಿಮ್ಮ ಅನುಸಾರ ನೀವು ಹಾಕಿಕೊಳ್ಳಿ. ಇವಾಗ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಇದನ್ನು ಕುದಿಲಿಕ್ಕೆ ಇಟ್ಟು ಬಿಡುವ.
ಇವಾಗ ನೋಡಿ, ಇದು ಚೆನ್ನಾಗಿ ಕುದಿ ಬರ್ತಾ ಉಂಟು, ಒಳ್ಳೆ ಘಮ ಕೂಡ ಬರ್ತಾ ಉಂಟು. ತುಂಬಾ ತುಂಬ ಸಿಂಪಲಾದ ಮೀನಿನ ಮಸಾಲೆ ಚೆನ್ನಾಗಿ ಕುದಿ ಬಂದ ನಂತರ ನಾನು ಇಲ್ಲಿ ಪುನಃ 2 ಚಮಚದಷ್ಟು ಮೆಣಸಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ನೋಡಿ, 2 ಚಮಚ ಮೆಣಸಿನ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈಗ ಇದು ಚೆನ್ನಾಗಿ ಕುದಿದು ನೋಡಿ ಸೈಡಲ್ಲಿ ಎಣ್ಣೆಯನ್ನು ಬಿಟ್ಕೊಂಡಿದೆ. ಇವಾಗ ನಾವು ಕ್ಲೀನ್ ಮಾಡಿಟ್ಟ ಮೀನನ್ನು ಇದಕ್ಕೆ ಸೇರಿಸ್ಕೊಳ್ಳುವ. ಯಾವ ಮೀನು ಕೂಡ ಆಗ್ತದೆ. ನಾನಿಲ್ಲಿ bangude ಮೀನನ್ನು ತಗೊಂಡಿದ್ದೇನೆ. ಇಂಥದ್ದೇ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಾನು ಈಗಾಗಲೇ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅವುಗಳನ್ನು ಒಮ್ಮೆ ನೋಡ್ಕೊಳ್ಳಿ, ಹೇಗೆ ಆಗಿದೆ ಅಂತ ತಿಳಿಸಿ. ನಮ್ಮ ತುಳುನಾಡಿನ ಮ್ಯಾಂಗ್ಳೂರು ಉಡುಪಿಯ ಒಂದು ತುಂಬ ರೆಸಿಪಿಗಳು ನಮ್ಮ ಚಾನಲಲ್ಲಿ ಇವೆ, ಅವನ್ನು ನೋಡ್ಕೊಂಡು ಬನ್ನಿ. ಇವಾಗ ಮೀನಿನ ಪೀಸ್ಗಳನ್ನೆಲ್ಲ ಹಾಕಿ ಇವನ್ನು ನೋಡಿ ಚೆನ್ನಾಗಿ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಸಾರು ಸ್ವಲ್ಪ ತೆಳು ಅಂತ ಬೇಕಿದ್ದರೆ ಸ್ವಲ್ಪ ನೀರನ್ನು ಕೂಡ ಇಲ್ಲಿ ಹಾಕ್ಕೋಬಹುದು. ನಾನು ಸ್ವಲ್ಪ ಗಟ್ಟಿಯಾಗಿ ಈ ಗ್ರೇವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪವೇ ಸ್ವಲ್ಪ ಅರಸಿನವನ್ನು ಹಾಕ್ಕೋಬೇಕು. ನಾನು ಮೀನು ಕ್ಲೀನ್ ಮಾಡುವಾಗ ಅರಸಿನ ಉಪ್ಪು ಹಾಕಿ ಕ್ಲೀನ್ ಮಾಡಿ ಇಟ್ಟಿದ್ದೆ. ಮಧ್ಯ ಮಧ್ಯದಲ್ಲಿ ನೀವು ಮೀನಿನ ಪಾತ್ರೆಯನ್ನು ಹೀಗೆ ತಿರುಗಿಸಬೇಕು, ಇಲ್ಲಾಂದರೆ ಮೀನು ತಳ ಹಿಡಿತದೆ. ಸೌಟು ಹಾಕಲಿಕ್ಕೆ ಹೋಗಬಾರ್ದು, ಮೀನು ಹುಡಿ ಆಗ್ತದೆ. ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಮೀಡಿಯಂ ಫ್ಲೇಮಲ್ಲಿ ಕುದಿಸಿದ ನಂತರ ನೋಡಿ ಗ್ರೇವಿ ಚೆನ್ನಾಗಿ ಬಂದಿದೆ. ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಅನ್ನದ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್, ಕುಚ್ಚಲಕ್ಕಿ ಅನ್ನ ಜೊತೆ ತುಂಬ ಒಳ್ಳೆಯದಾಗ್ತದೆ. ನಮ್ಮ udupi ಮ್ಯಾಂಗ್ಳೂರಿನವರಿಗೆ ಅಂತೂ ಮೀನು ಅಂದರೆ ತುಂಬಾ ಇಷ್ಟ. ಖಂಡಿತ ನೀವು ಈ ಥರ ಒಮ್ಮೆ ಮೀನಿನ ರೆಸಿಪಿಯನ್ನು ಟ್ರೈ ಮಾಡಿ, ತುಂಬ ರುಚಿಯಾಗ್ತದೆ. ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ. ರುಚಿ ರುಚಿಯಾದ ಸಿಂಪಲಾಗಿ ಬೇಗನೆ ಆಗುವ ಮೀನಿನ ಮಸಾಲ ರೆಡಿ. ಧನ್ಯವಾದ.